ಇಲ್ಲಿ ನಾಗರ ಎಡೆ ಹೆಂಗ್ ಕಾಣಿಸ್ತದೆ, ಇಲ್ಲೂ ಹಂಗ್ ಕಾಣಿಸ್ತದೆ. ಸರ್ಪ ಯಾವ ರೀತಿ ಕಾಣಿಸ್ತದೆ, ಸರ್ಪ ಕಾಣೋ ಆಕಾರ, ಇದು ಸರ್ಪನ ಒಂದು ಬಾಲ ಅಂತ ಹೇಳ್ತೀವಿ. ಇಲ್ಲಿ ಇದು ಪೂರ್ತಿ ನಾಗಂತರ ಯಾವ ರೀತಿ ಮೂಡ್ತಾ ಇದೆ ನೋಡಿ. ಇದು ಮೇನ್ ಮುಖ್ಯವಾಗಿರೋದು. ನಾವು ಬಾಲ ಮುಟ್ಟಿ ಅಂತ ಹೇಳೋದು, ನೀವು ಮುಖ ಮುಟ್ಟಿದ್ರೆ ದೇವರ ಬಸವಣ್ಣನ ಆಶೀರ್ವಾದ, ದೇವಿ ಆಶೀರ್ವಾದ ಸಿಕ್ಕುದಿಲ್ಲ. ಇಲ್ಲಿರೋದು ಇದು ಮುಟ್ಟಬೇಕು, ಇದು ಮುಟ್ಟಿ ನಮ್ಮ ಮನೆಯ ಇಲ್ಲಿ ಕೊಡ್ಬೇಕು.
ಈ ಬಸಪ್ಪನಿಗೂ ಮತ್ತು varthur santhosh ರವ್ರಿಗೂ ಯಾವ ತರ ಒಡನಾಟ
ಅಂದ್ರೆ ಬಸಪ್ಪನವರು ಬಿಟ್ಟಿದ್ದು ಅವ್ರ ಮನೆಯಿಂದ. ಸಂತೋಷ್ ಅವ್ರಿಗೂ ಈಗ ಎಲ್ಲಿಗೆ ಹೋಗ್ಲಿ, ಅವ್ರು ಏನೇ ಬರ್ತೀನಿ ಅಂದ್ರೆ ಹನ್ನೆರಡು ಗಂಟೆ ರಾತ್ರಿ ಹಣ ಬರ್ತಾವನಿ ಅಂತಾರೆ, ಬಂದ್ಬಿಟ್ಟು ಆತ್ಮೀಯವಾಗಿ ಬರ್ತಾರೆ, ಬಸಪ್ಪನ ಸೇವೆ ಮಾಡ್ತಾರೆ, ಅವ್ರ ದರ್ಶನ ಮಾಡ್ಕೊಂಡು ಅವ್ರ ಆಶೀರ್ವಾದ ಮಾಡ್ಕೊಂಡು ತಗೋಗ್ತಾರೆ. ಮೊನ್ನೆ ಬಿಗ್ ಬಾಸ್ ಇಂದ ಬಂದ್ರು, ಉದ್ದುದ್ದ ಮಲಗಿ ಆಶೀರ್ವಾದ ಮಾಡಿಸ್ಕೊಂಡು ಅವ್ರು ಬಂದ ತಕ್ಷಣ ಗಂಜನೂ ಆಗ್ತು, ಸಗಣಿನೂ ಆಗ್ತು. ನೀವ್ ಹೇಳ್ಕೊಳ್ಳೋದು ಯಾರ್ ಬೇಕಾದ್ರೆ ಇಟ್ಕೋಬಹುದು, ನೀವ್ ಹೇಳ್ಕೊಳ್ಳೋದು ಯಾರ್ ಬೇಕಾದ್ರೆ ಇಟ್ಕೋಬಹುದು, ಚೆಕ್ ಮಾಡ್ಬೇಕು ಅಂತಂದ್ರೆ.
ಟ್ರೈನಿಂಗ್ ಮಾಡಿರೋ ವ್ಯಕ್ತಿಗಳು ಇರ್ಬೇಕಂತ ಏನಿಲ್ಲ.
ಯಾರಿಲ್ಲ ಟ್ರೈನಿಂಗ್ ಮಾಡ್ಬೇಕು. ಆಯಪ್ಪ ಬಂದಿರೋದು ಈಗ ಒಂದ್ ಐದಾರು ತಿಂಗಳಿಂದ, ಮೊದ್ಲು ಬೇರೆ ಇದ್ರು, ಅವ್ರು ಬಿಟ್ರು, ಈಗ ಇವ್ ಬಂದಿರೋದು. ಟ್ರೈನಿಂಗ್ ಮಾಡ್ಬೇಕಾದ್ರೆ ಒಬ್ರ ಕೈಲೇ ಇರಬೇಕು, ಶಾಶ್ವತಗೆ ಒಬ್ರ ಕೈಲೇ ಸ್ಪಂದಿಸ್ಬೇಕು. ಈಗ ನಾನು ಇಟ್ಕೊಳ್ಳಿ, ನನ್ನ ಕೈಲಿ ಸ್ಪಂದಿಸ್ತದೆ, ನಮ್ಮ ಇನ್ನೊಬ್ಬ ಹುಡುಗ ಅವ್ರ ಕೈಲಿ ಸ್ಪಂದಿಸ್ತದೆ. ಅವ್ರು ಹೇಳ್ದಂಗೆ ನಾವ್ ಕೇಳ್ಬೇಕು ಹೊರತು ನಾವ್ ಹೇಳ್ದಂಗೆ ಅವ್ರು ಕೇಳ್ಬೇಕು.
ಗೌಡಗೆರೆ ಕ್ಷೇತ್ರದಲ್ಲಿ ಪ್ರಮುಖ ಆಕರ್ಷಣೆ ಅಂತ ಹೇಳಿದ್ರೆ ತಾಯಿ ಚಾಮುಂಡೇಶ್ವರಿ. ತಾಯಿ ಚಾಮುಂಡೇಶ್ವರಿ ಸನ್ನಿಧಾನದಲ್ಲಿ ಪವಾಡ ಬಸಪ್ಪನ ಒಂದು ಪವಾಡಗಳು ಪ್ರತಿನಿತ್ಯ ನಡೀತಾ ಇದೆ. ಕೇವಲ ಈ ಒಂದು basappa ಇಲ್ಲಿ ಮಾತ್ರ ಆಶೀರ್ವಾದ ಮಾಡೋದಿಲ್ಲ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಯಾರು ಭಕ್ತರು ಅವ್ರನ್ನ ಆಹ್ವಾನವನ್ನ ಮಾಡ್ತಾರೆ ಮನೆಗೆ, ಅಲ್ಲಿಗೆ ಹೋಗಿ ಆಶೀರ್ವಾದವನ್ನ ಮಾಡ್ತಾರೆ. ಸೊ ಇತ್ತೀಚೆಗೆ ಬಿಗ್ ಬಾಸ್ನಲ್ಲಿ ತನ್ನದೇ ಆದ ಹೆಸರನ್ನ ಮಾಡಿದಂತಹ varthur santhosh ರವ್ರಿಗೂ ಮತ್ತು ಈ ಒಂದು ಪವಾಡ ಬಸಪ್ಪನಿಗೂ ಸಾಕಷ್ಟು ಅವಿನಾಭಾವ ನಂಟಿದೆ, ಸಂಬಂಧ ಇದೆ. ಸೊ ಈ ಒಂದು ಬಸಪ್ಪನಲ್ಲಿ ಇರ್ತಕ್ಕಂಥ ದೈವ ಸ್ವರೂಪಿ ಒಂದು ಪವಾಡಗಳೇನಿದೆ ಇದ್ರ ಬಗ್ಗೆ ಗುರುಗಳು ಡೀಟೇಲ್ ಮಾಡ್ತಾ ಹೋಗ್ತಾರೆ. ಗುರುಗಳೇ ನಮಸ್ಕಾರ.
ನಮಸ್ಕಾರ.
varthur santhosh ರವರು ಇಲ್ಲಿ ಬಂದ್ರೆ ತುಂಬಾ ಟೈಮ್ ಕಾಯ್ತಾರೆ. ಈ basappa ಒಂದ್ ಕಡೆ ಅವ್ರ ಭಾಗಕ್ಕೆ ಹೋಗ್ತು ಅಂದ್ರೆ ಎಷ್ಟತ್ರ ರಾತ್ರಿ ಆದ್ರೂ ಕೂಡ ಕಾಯ್ತಾರೆ ಅಂತ ಕೇಳ್ಪಟ್ಟೆ. ಈ ಬಸಪ್ಪನಿಗೂ ಮತ್ತು varthur santhosh ರವ್ರಿಗೂ ಯಾವ ತರ ಒಡನಾಟ
ಅಂದ್ರೆ ಬಸಪ್ಪನವರು ಬಿಟ್ಟಿದ್ದು ಅವ್ರ ಮನೆಯಿಂದ ತುಂಬಾ ಅದ್ದೂರಿಯಾದಂಥ ಒಂದು ಕಾರ್ಯಕ್ರಮ ಮಾಡಿ ಬಿಟ್ಕೊಟ್ರು. ಸುಮಾರು ಒಂದು ನಾಲ್ಕೈದು ಸಾವಿರ ಜನ ಸೇರಿದ್ರು ಅವ್ರು ಬಿಡೋ ದಿನ. ಅವ್ರ ಬರ್ತಡೇ ದಿನನೇ ಶ್ರೀ ಕ್ಷೇತ್ರಕ್ಕೆ ಕೊಡ ಅದೇನು ಮಿರಾಕಲ್ಲೋ ಇಲ್ಲ ದೈವ ಸಂಕಲ್ಪನೇನೋ ಗೊತ್ತಿಲ್ಲ. ಮಾರ್ಚಿ ಏಳನೇ ತಾರೀಕು ಬಸಪ್ಪನವ್ರದ್ದು ನಮ್ಮದು ಲಿಂಗೈಕ್ಯರದು, ನಮ್ಮ ಹಳೆ ಬಸಪ್ಪನವರು. ನಾವು ಏಳನೇ ತಾರೀಕು ಲಿಂಗೈಕ್ಯರಾದ್ಮೇಲೆ ಎರಡು ದಿನ ಹುಡುಕ್ತು, ಎಲ್ಲಿ ನಮ್ಮಲ್ಲಿ ಮಂಡ್ಯ ಸಂಬಂಧಪಟ್ಟಂಗೆ ಹುಡುಕ್ತೋ, ಎಲ್ಲೂ ಸಿಕ್ಕಲಿಲ್ಲ ತುಂಬ. ಏಕೆಂದರೆ ನಮ್ಮಲ್ಲಿ ಮೊದಲೇ ಹೇಳಿದ್ವಲ್ಲ, ಹೊರಗಡೆ ವಿದೇಶದಲ್ಲಿರುವಂಥವ್ರು ಭಕ್ತರುಗಳಿಗೆ ಕನ್ಸಲ್ಲಿ ಹೋಗಿ ಹಳೆ basappa ಕಂಡಿತ್ತು. ನಮಗೆ ಇಲ್ಲಿ ನಮ್ಮ ಇಂಡಿಯಾ ಟೈಮ್ ಪ್ರಕಾರ ಅವ್ರಿಗೆ ಐದೂವರೆ ಆರು ಗಂಟೆ ಒಳಗಡೆ ಅವ್ರು ಕನ್ಸಲ್ಲಿ ಕಂಡಿರೋದು. ಜರ್ಮನಿಲಿರೋ ಒಂದು ಹುಡುಗನಿಗೆ, ಪ್ರಸನ್ನ ಅಂತ ಹುಡುಗನಿಗೆ. ಮತ್ತು ನಮ್ಮ ಕಾ ಇಲ್ಲಿ ನಮಗೆ ಒಂಬತ್ತು ಐವತ್ತೈದು ಕಣೆ, ಒಂಬತ್ತು ಐವತ್ತೈದರಿಂದ ಹತ್ತು ಗಂಟೆ ಒಳಗಡೆ ಅದು ಶಿವೈಕ್ಯರಾದದ್ದು. ಅದು ಇದೇ ಜಾಗ, ಏನೋ ಉಂಡಿ ಮಲಗಿರೋ ಜಾಗ ಅದಲ್ಲ, ಇದೇ ಜಾಗದಲ್ಲಿ ಶಿವೈಕ್ಯರಾದದ್ದು. ಇದೇ ಜಾಗದಲ್ಲಿ ಮಲಗಿದ್ದು ಇಪ್ಪತ್ತು ದಿನಗಳ ಕಾಲ ಇಲ್ಲೇ ಮಲಗಿದ್ದವರು, ಒಳಗಡೆಯಿಂದ ಆಚೆಗೋಗಿರಲಿಲ್ಲ.
ಮಲಗಿರ್ಬೇಕಾದ್ರೆ ಅಲ್ಲಿ ನನಗೆ ವಿದೇ ಆ ವಿದೇಶದಿಂದ ಅಣ್ಣ ನನಗೆ ಫೋನ್ ಮಾಡಿದ್ರು, ಅಣ್ಣ ಯಾಕೋ basappa ಬಂದಿತ್ತು, ಹೆಂಗಿದದ ಅಣ್ಣ basappa ಅಂತ ಕೇಳಿದ್ರು. ಇಲ್ಲಪ್ಪ ಸ್ವಲ್ಪ ಹುಷಾರಿಲ್ಲ, ಆರೋಗ್ಯ ಹೆಂಗೆ ಐತಿ ಅಂತಂದ್ರು. ಆಮೇಲೆ ಅದು ತೀರೋದ್ಮೇಲೆ ಅವ್ರಿಗೆ ದಿಗ್ಭ್ರಮೆ ಆಯಿತು. ದಿಗ್ಭ್ರಮೆ ಆಗಿ ಕೇಳಾದ್ಮೇಲೆ ಅವ್ರು ಹೇಳಿದ್ರು, ಒಂದು ಮಾತು ಹೇಳಿದ್ರು, ಅದೆಷ್ಟೇ ಖರ್ಚಾಗಲಿ ನಾನು ತೆಗೆದುಕೊಡ್ತೀನಿ, ಅದೆಷ್ಟೋ ನಾನು ನಾನೇ ಬಿಡಬೇಕು ಬಸಪ್ಪನ, ನನ್ನ ಕೈಯಿಂದ ಅಲ್ಲಿ ನೀವೆಲ್ಲರೂ ಖರೀದಿ ಮಾಡಿ ಅಂತ ಹೇಳಿದ್ರು. ಆಮೇಲೆ ಏನು ಮಾಡಿದ್ರು, ಎರಡು ದಿನ ಹುಡುಕ್ತಾ ಎರಡು ದಿನ ಹುಡುಕಾದ್ಮೇಲೆ ಸಿಕ್ಲಿಲ್ಲ. ಮೂರನೇ ದಿನಕ್ಕೆ varthur santhosh ಅವರು ಒಬ್ರ ಕಡೆಯಿಂದ ಫೋನ್ ಮಾಡಿಸಿದ್ರು. ಫೋನ್ ಮಾಡಿಸ್ಬಿಟ್ಟು ಏನು ಮಾಡಿದ್ರು, ನಮ್ಮ ಮನೆಯಿಂದ ಬಸಪ್ಪನ ಬಿಡ್ತೀವಿ ನೋಡಕ್ಕೆ ಹೇಳಿದ್ರು. ನಾನು ಅವ್ರಿಗೆ ಹೇಳಿದೆ, ನಮ್ಮಲ್ಲಿ ಆದಂಥ ಒಂದು ಪದ್ಧತಿಗಳವೆ, ಆ ಪದ್ಧತಿ ಪ್ರಕಾರನೇ ಬಸಪ್ಪನ ಬಿಡ್ಬೋದು ಅಂತಂದ್ರು. ಅವ್ರು ಒಂದೇ ಮಾತಾಡಿದ್ರು, ಅಣ್ಣ ಆ ಇದು ನನಗೆ ಆ ಯೋಗ ಏನಾರ ಇದ್ರೆ ಬಿಡಕ್ಕೆ ನಾನು ಹ್ಞೂ ಅಂತೀನಿ, ನಿಮ್ಮಲ್ಲಿ ಇರೋದಕ್ಕೆ ಓಕೆ ಆದರೆ ಇಸ್ಕೊಳ್ಳಿ, ಇಲ್ಲಾಂದ್ರೆ ಬೇಡ, ಒಂದ್ಸತ್ ಬಂದು ನೋಡಕ್ಕೆ ಏನು ಮಾಡಿರಿ ನೀವು ಅಂದ್ರು.
ಹ್ಮ್
ಸರಿ ಬಿಡಿ ಅಂತಂದ್ಬಿಟ್ಟು ಹೋದ, ಹೋಗಿ ನೋಡ್ಕೊಂಡು ನೋಡಕ್ಕೆ ಅಂತ ಹೋದೋ. ಅವ್ರು ಏನು ಮಾಡಿದ್ರು, ಅಣ್ಣ ನಾಳೆ ಕರೆಸ್ತೀನಿ, ನೀವು ಗುರುವಾರನ ಕಣೆ ಶುಕ್ರವಾರನ ಅವತ್ತು ಗುರುವಾರ ಇರ್ಬೋದು ಅನ್ಕೋತೀನಿ, ಮಂಗಳವಾರ ಹೋಗ್ಲಿಲ್ಲ, ಸೋಮವಾರ ನಮ್ಮದು ಗದ್ಗೆ ಮಾಡ್ದೋ, ಮಂಗಳವಾರ ಬಿಟ್ಟು ಬುಧವಾರ ಶುರು ಮಾಡ್ದೋ, ಬುಧವಾರ ಗುರುವಾರ ಶುಕ್ರವಾರ ನಾವು ಅವ್ರ ಮನೆಗೆ ಏನು ಹೋದೋ. ಶುಕ್ರವಾರ ಹೋದಾಗ ಅಲ್ಲಿ ಏನಾಗ್ತು ಅಂತಂದರೆ ತುಂಬ ಹೊತ್ತು ನಮ್ಮ ಕಾಯಿಸ್ತು. ಅಣ್ಣ ಬಂದ್ಬಿಡ್ತು ಹನ್ನೆರಡುವರೆಗೆ ಬರ್ತದೆ ನೀವು ಬನ್ನಿ ಅಂದರು. ನಾವು ಒಂದೂವರೆಗೇನೋ ಹೋದ್ರು, ಮೂರು ಗಂಟೆ ಆದರೂ ಕರು ಬಂದೇ ಇರಲಿಲ್ಲ. ಇದು ಎಲ್ಲಿತ್ತು ಅಂದರೆ ಎಲ್ಲ ಹೊರಗಡೆ ಹೋಗಿ ಹೊರಗಡೆ ಕೊಟ್ಬಿಟ್ಟಿದ್ರಂತೆ, ಅಲ್ಲಿಂದ ನಾನು ತರ್ಸ್ಕೋಬೇಕು ಅಂತ ಹೇಳಿದರು.
ಹ್ಮ್
ಸರಿ ಬರ್ಲಿರಲಿಲ್ಲ, ನಮ್ಮ ತುಂಬ ಹೊತ್ತು ಕಾಯಿಸ್ತು. ಕಾಯಿಸ್ಬಿಟ್ಟು ಇಳಿಸಿದ್ರು, ಓಡ್ ಬಂತು, ಗಂಜ್ಲ ಆಗ್ತು, ಸಗಣಿ ಆಗ್ತು, ಎಲ್ಲ ಆಗ್ತು. ನಮ್ಗೆ ಓಕೆ ಅಣ್ಣ ಅಂತ ಅಲ್ಲೇ ಕುತ್ಕೊಂಡು ಹೇಳ್ದೆ, ಏನು ಹೇಳೋಣ ಅದು ಏನು ಕೊಡಬೇಕು ಅಂತಂದ್ರೆ ಅವ್ರು ಒಂದೇ ಮಾತು ಹೇಳೋದು ನನ್ನ ಜೊತೆಲಿ, ಅಣ್ಣ ಎರಡು ಕೆ ಮೇಲೆ ಒಂದು ರೂಪಾಯಿ ಎತ್ಕೊಡಿ ನನಗೆ ಸಾಕು, ಸಂತೋಷು varthur Santhosh, ಎರಡು ಕೆ ಮೇಲೆ ಒಂದು ರೂಪಾಯಿ ಎತ್ಕೊಡಿ ನನಗೆ ಸಾಕು, ಆ ಭಗವ ಆ ತಾಯಿ ಹತ್ರ ನನ್ನ ಮನೆ ಕರು ಮೆರಿಬೇಕು ಅನ್ನೋದು ಏನಾರು ಆಸೆ ಇದ್ರೆ ಮೆರಿಲಿ ಅಂತಂದ್ರು.
ಯಾರು? varthur. ಹಾಂ
ಸರಿ ಇಲ್ಲ ಕಣ, ನಮ್ಮದೇ ಆದಂಥ ಒಂದು ಪದ್ಧತಿಗಳಿದೆ, ಅದು ಬಿಡೋಕ್ಕೆ ಬೇರೆ ಒಬ್ರವ್ರೆ, ಅವ್ರು ಏನು ಹಣ ಕೊಡ್ತಾರೋ ಆ ಹಣ ನಾವು ನಿಮ್ಗೆ ಕೊಡಬೇಕಾಗ್ತದೆ ಎಂದು, ಹಣ ನಿಮ್ಮ ಪ್ರೀತಿ ಕಣ, ನನಗೆ ಒಂದು ರೂಪಾಯಿ ಕೊಡಿ ನನಗೆ ಸಾಕು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಮ್ಮ ಕೈಲಾದಷ್ಟು ನಾವೇನೋ ಒಂದು ಸಣ್ಣ ಮಟ್ಟದ್ದು, ಏನು ದೊಡ್ಡ ಮಟ್ಟದ್ದು ಏನೋ ಒಂದು ಸಣ್ಣ ಮಟ್ಟದ್ದು ಅಳಿಲು ಒಂದು ಇದು ಕೊಟ್ಟು ಅವ್ರ ಹತ್ರ ಎಲ್ಲ ಹತ್ರ ಹತ್ತು ಪಟ್ಟು ಮೇಲೆ ಹಾಕಿ ಖರ್ಚು ಮಾಡಿ ಹದಿಮೂರನೇ ತಾರೀಕು ಮಾರ್ಚ್ ಹದಿಮೂರಕ್ಕೆ ಅವ್ರದ್ದು ಬರ್ತಡೆ, ಹದಿಮೂರನೇ ತಾರೀಕೆ ಬಿಟ್ಟರು. ಅವ್ರ ಒಂದು ನಾಲ್ಕೈದು ಸಾವಿರ ಜನ ಸೇರಿಸಿ ಎಲ್ರಿಗೂ ಊಟ ಹಾಕ್ಸಿ, ನಮ್ಮಲ್ಲಿ ಹೋದವ್ರಿಗೆ ಆತ್ಮೀಯವಾಗಿ ಒಂದು ರಾಜಮರ್ಯಾದೆ ಮಾಡಿ, ಬಸವಪ್ಪನಿಗೂ ರಾಜಮರ್ಯಾದೆ ಮಾಡಿ ಅವ್ರ ಮನೆಯಿಂದ ಕಳಿಸ್ಕೊಟ್ರು. ಕಳಿಸ್ಕೊಡ್ಬೇಕಾದ್ರೆ ಒಂದು ತುಂಬ ವಿಭಿನ್ನ ಆಯಿತು. ಏನಪ್ಪ ಆಯಿತು ಅಂದರೆ, ಕೊನೆ ಲಾಸ್ಟಲ್ಲಿ ನಮ್ಮ ಹಳೆ ಹಲವಾರು ವೀಡಿಯೋಗಳಿವೆ, ಲಾಸ್ಟಲ್ಲಿ ಅವ್ರ ಮನೆಯಿಂದ ಕಿತ್ಕೊಂಡು ಹೆಂಗೆ ಬಂತು ಅಂದರೆ, ಹಳೆ ಗೊಂತಲ್ಲಿ ಹೋಗಿ ನಿಂತಿದ್ದು ನೀರು ಕುಡಿದ್ಬಿಟ್ಟು ಬಂತು. ಗಾಡಿ ಎತ್ಬೇಕಾದ್ರೂ ಅಷ್ಟೇ ಹೊಸ ಅನುಭವ, ಏನೂ ಗೊತ್ತಿಲ್ಲ, ಕಿತ್ತಿ ಮೇಲ್ಕೋಗಿ ಎರಡೇ ಕುಪ್ಪಲ್ಲಿ ನೆಗ್ದಿ ಗಾಡಿ ಒಳಗೆ ನಿಂತ್ಕೊತ್ತು. ತುಂಬ ಒಂದು ಅವಾಗಲೇ ಅನ್ಕೊಂಡು ನಮ್ಮ ಹಳೆ ಬಸಪ್ಪನೇ ಆಯ್ತೆ ಗ್ಯಾರಂಟಿ ಇಲ್ಲಿ ಅಂತಂದು. ನಮ್ಮ ಹಳೆ ಬಸಪ್ಪನಿಗೂ ಎಡಗಾಲು ನೋವು ಬಂದು ಮಲಗಿತ್ತು, ಈ ಬಸಪ್ಪನು ಎಡಗಾಲು ನೋವು ಮಾಡ್ಕೊಂಡು ಹಿಂದೆಗಡೆ ಕಾಲು ಅವ್ರಿಗೂ ಆಗಿತ್ತು, ಇವ್ರಿಗೂ ಹಿಂದೆಗಡೆ ಕಾಲು ಎಡಗಾಲು ನೋವು ಮಾಡ್ಕೊಂಡೆ ಒಳಗಡೆ ಬಂದದ್ದು.
ಹ್ಮ್ ಹ್ಮ್
ಅವಾಗಲೇ ಪಕ್ಕ ನಮ್ಮ ಹಳೆ ಬಸಪ್ಪನಲ್ಲಿ ಒಂದಿರೋ ಶಕ್ತಿ ಬಸಪ್ಪನಲ್ಲಿ ಐತೆ ಅಂತಂದ್ರು. ಆ ರೀತಿಯಾಗಿ ಸಂತೋಷ್ ಅವ್ರಿಗೂ ಈಗ ಎಲ್ಲಿಗೆ ಹೋಗ್ಲಿ ಅವ್ರು ಏನೇ ಬರ್ತೀನಿ ಅಂದ್ರೆ ಹನ್ನೆರಡು ಗಂಟೆ ರಾತ್ರಿ ಹಣ ಬರ್ತಾವನಿ ಅಂತಾರೆ, ಬಂದ್ಬಿಟ್ಟು ಆತ್ಮೀಯವಾಗಿ ಬರ್ತಾರೆ, ಬಸಪ್ಪನ ಸೇವೆ ಮಾಡ್ತಾರೆ, ಅವ್ರ ದರ್ಶನ ಮಾಡ್ಕೊಂಡು ಅವ್ರ ಆಶೀರ್ವಾದ ಮಾಡ್ಕೊಂಡು ತಗೋಗ್ತಾರೆ.
ಹ್ಮ್
ಮೊನ್ನೆ ಬಿಗ್ ಬಾಸಿಂದ ಬಂದರು, ಬಂದ್ಮೇಲೆ ಬರ್ತಾವನ ಅಣ್ಣ ಮಲಗಿದ್ರೆ ಉದ್ದುದ್ದ ಮಲಗಿ ಆಶೀರ್ವಾದ ಮಾಡಿಸ್ಕೊಂಡು ಅವ್ರು ಬಂದ ತಕ್ಷಣ ಗಂಜಲನೂ ಆಗ್ತು, ಸಗಣಿನೂ ಹಾಕ್ತು.
ಅದೇ ಅಲ್ಲಿ ಬಂದಿದ್ರು, ಮಲಗ್ಬಿಟ್ಟಿದ್ರು ಉದ್ದುದ್ದ. ಹಾಂ ಅಲ್ಲ, ಏನು ಗುರುಗಳಿದು, ಯಾವ್ದಾದ್ರು ವ್ಯಕ್ತಿ ಬಂದಾಗ ಆ ಗಂಜಲ ಸಗಣಿ ಹಾಕೋದು ಶುಭ ಸಂಕೇತನ ಇರೋರ್ಗೆನ?
ಶುಭ ಸಂಕೇತ, ಅಟ್ಯಾಚ್ಮೆಂಟ್ ಇರೋದು, ಮತ್ತೆ ಏನಾರ ಒಂದು ಒಳ್ಳೇದಾಗ್ತದೆ, ಮುಂದಿನ ಒಂದು ದಾರಿ ಒಂದು ಒಳ್ಳೇದಾಗ್ತವೆ ಅನ್ನೋದಕ್ಕೆ ಇದಾಗುವಂಥದ್ದು, ನೀನು ಅನ್ಕೊಂಡ್ರೆ ಕೆಲಸ ಆಗ್ತದೆ ಅನ್ನೋದಿದ್ರೆ ಶುಭ ಸೂಚನೆಗಳಾಗುವಂಥದ್ದು.
ಹ್ಮ್ ಶುಭ ಸೂಚನೆ. ಹ್ಮ್
ಅದನ್ನ ನಮ್ಮಲ್ಲಿ ಪಂಚಗವ್ಯ ಅನ್ನೋದಕ್ಕೆ ಭಾಳ ಪ್ರಾಮುಖ್ಯತೆ ಕೊಡ್ತೀವಿ.
ಹ್ಮ್
ಅದ್ರಲ್ಲಿ ಪಂಚಗವ್ಯ ಅಂದರೆ ಸಗಣಿ ಮತ್ತು ಗೋಮೂತ್ರ ಗೋಮಯ ಅಂತ ಹೇಳ್ತೀವಲ್ಲ, ಆ ಗೋಮೂತ್ರ ಗೋಮಯ ಹಾಕಿದಾಗ ತುಂಬ ಶುಭ ಸಂಕೇತ ಅಂತ ಹೇಳಿ ಮಾಡುವಂಥದ್ದು.
ಹ್ಮ್
ಅದರಿಂದ ಆಗ್ತು ಮೂರು ಸತ ಆಶೀರ್ವಾದ ಮಾಡ್ತು. ಮೂರು ಸತ ಆಶೀರ್ವಾದ ಯಾರಿಗೂ ಅಷ್ಟು ಸುಲಭವಾಗಿ ಮಾಡೋಕ್ಕೋಗಲ್ಲ.
ಹ್ಮ್
ಸಂತೋಷ್ ಅವ್ರು ಮಲಗಿದ ತಕ್ಷಣ ಮೂರು ಸತ ಆಶೀರ್ವಾದ ಮಾಡಿ ಎತ್ತಿ ಬೆನ್ನ ಮೇಲೆ ಮಡಗಿ ನಮಸ್ಕಾರ ಮಾಡ್ಕೊಡ್ತು. ಮತ್ತೆ ಮೊನ್ನೆ ಸೋಮ ಮೊನ್ನೆ ಶನಿವಾರ, ಈಗ ಮೊನ್ನೆ ಮೊನ್ನೆ ಶನಿವಾರ ರೀಸೆಂಟಾಗೆ ಅವ್ರು ಇತ್ತಳಿ ಹೊಸಕೋಟೆ ಹತ್ರ ಟೋಲ್ ಹತ್ರ ತುಂಬ ಹೊತ್ತು ಪಾಪ ಕಾದ್ರು, basappa ಅಲ್ಲಿ ಬರ್ತಾದೆ ಅಂದ ತಕ್ಷಣ ಕಾದಿ ಅಲ್ಲಿ ದರ್ಶನ ಮಾಡ್ಕೊಂಡು ಆಶೀರ್ವಾದ ಮಾಡ್ಕೊಂಡು ಅಲ್ಲಿಂದ ಹೋದ್ರು. ಆ ಥರ ಅವ್ರಿಗೂ ಇವ್ರಿಗೂ ತುಂಬ ಸಂಬಂಧ ಇರುವಂಥದ್ದು.
ಹ್ಮ್ ಯಾಕಂದ್ರೆ ಹೊರಗಡೆಯಿಂದ ನೋಡಿದಾಗ ತುಂಬ ಕ್ಯೂರಿಯಾಸಿಟಿ ಇದೆ ನಿಮಗೆ, ಈ ಪ್ರಶ್ನೆ ನೀವು ಹೇಗೆ ತಗೋತಾರೋ ಗೊತ್ತಿಲ್ಲ. ತುಂಬ ಜನಕ್ಕೆ ಏನಾಗ್ತಾರೆ, basappa ನ ಜೊತೆ ಯಾರಾದರೂ ಒಬ್ರು ಇರ್ತಾರೆ, ಅವ್ರು ಬಂದಾಗ ಸ್ವಲ್ಪ ಒಂದಷ್ಟು ಸಿಗ್ನಲ್ಗಳು ಕೊಡ್ತಾರೆ, ಅದನ್ನು ಹೇಳಿದ್ರೆ basappa
ಹಾಂ,
ಆಕ್ಟ್ ಮಾಡುತ್ತೆ ಅನ್ನೋದೊಂದು ಚರ್ಚೆ ಇದೆ ಸಾರ್ವಜನಿಕವಾಗಿ. ಫ್ಯಾಕ್ಟ್ ಏನು ಅಂತ ಇದು?
ಇದೊಂದು ಇದು ಇದೊಂದು ನೀವು ಕೇಳಿರೋ ಪ್ರಶ್ನೆಗೆ ತುಂಬ ಉದಾಹರಣೆ ಉತ್ತರ ಕೊಡಬೇಕಾಗಿರತ್ತೆ ಅಂತ ಏನಪ್ಪ ಅಂದರೆ, ನೀವೇ ಹಿಡ್ಕೊಳ್ಳೋದು ಯಾರು ಬೇಕಾದ್ರೂ ಹಿಡ್ಕೋಬೋದು,
ಹಾ
ನೀವೇ ಹಿಡ್ಕೊಳ್ಳೋದು ಯಾರು ಬೇಕಾದ್ರೂ ಹಿಡ್ಕೋಬೋದು ಚೆಕ್ ಮಾಡಬೇಕು ಅಂತಂದರೆ.
ಹಾ ಹಾ ಟ್ರೈನಿಂಗ್ ಮಾಡಿರೋ ವ್ಯಕ್ತಿಗಳಿರ್ಬೇಕಂತ ಏನಿಲ್ಲ.
ಯಾರಿಲ್ಲ ಟ್ರೈನಿಂಗ್ ಮಾಡ್ಬೇಕಾದ್ರೆ ಆಯಪ್ಪ ಬಂದಿರೋದು ಈಗ ಒಂದು ಐದಾರು ತಿಂಗಳಿಂದ, ಮೊದಲು ಬೇರೆಯವರಿದ್ರು,
ಹಾ ಹ್ಮ್ ಹ್ಮ್ ಹ್ಮ್
ಅವ್ರು ಬಿಟ್ರು, ಈಗ ಇವು ಬಂದಿರೋದು. ಟ್ರೈನಿಂಗ್ ಮಾಡ್ಬೇಕಾದ್ರೆ ಒಬ್ರ ಕೈಲೇ ಇರಬೇಕು ಶಾಶ್ವತಗೆ, ಒಬ್ರ ಕೈಲೇ ಸ್ಪಂದಿಸ್ಬೇಕು.
ಹ್ಮ್ ಹ್ಮ್
ಈಗ ನಾನು ಹಿಡ್ಕೊಳ್ಳಿ, ನನ್ನ ಕೈಲಿ ಸ್ಪಂದಿಸ್ತದೆ, ನಮ್ಮ ಇನ್ನೊಬ್ಬ ಹುಡುಗ ಅವ್ರ ಕೈಲಿ ಸ್ಪಂದಿಸ್ತದೆ. ಅವ್ರು ಹೇಳ್ದಂಗೆ ನಾವು ಕೇಳ್ಬೇಕೆ ಹೊರತು ನಾವು ಹೇಳ್ದಂಗೆ ಅವ್ರು ಕೇಳಕ್ ಹೋಗಲ್ಲ.
ಎಸ್, ನಾನು ಅದಕ್ಕೆ ಈಗ ಬರ್ತೀನಿ. ಈಗ ನಾವು ಬಂದಾಗ ನೋಡಿದ್ವಿ, ಈಗ basappa ರೆಸ್ಟಲ್ಲಿದೆ, ಮಲಗಿದೆ. ಈಗ ಬೇರೆ ಯಾರಾದರೂ ಬಂದಂಥ ಸಂದರ್ಭದಲ್ಲಿ ಈಗ ವಿ ಐ ಪಿಗಳು ಬಂದರು ಅಥವಾ ಅರ್ಜೆಂಟಾಗಿ, ಗೊತ್ತಿದೆ ಈಗಿನ ಕಾಲದಲ್ಲಿ ತುಂಬ ವಿ ಐ ಪಿಗಳು ಬೇರೆ ಲೈನಲ್ಲಿ ಬರೋದು, ಒಂದಷ್ಟು ಫಂಡಿಂಗ್ ಮಾಡಿಬಿಡೋದು, ನೇರವಾಗಿ ನಮಗೆ ವಿಶೇಷವಾಗಿ ಆಶೀರ್ವಾದ ಮಾಡಿಸಿ ಗುರುಗಳೇ ಅನ್ನೋದು, ಇವೆಲ್ಲ ಒತ್ತಡ ನಿಮ್ಮ ಮೇಲೆ ಇರುತ್ತೆ.
ಹೌದು, ಬೇರೆ ಹೌದು, ಸತ್ಯ ಅದು.
ಬಟ್ ಇಲ್ಲೇನಾಗ್ತಿದೆ ಅಂದ್ರೆ, ಇಲ್ಲಿ ಯಾರೇ ವಿ ಐ ಪಿ ಬರಲಿ, ಬಡವ ಬರಲಿ, ಸಾಮಾನ್ಯ ಜನ ಬರಲಿ, basappa ಏನು ನಿರ್ಧಾರ ಮಾಡ್ತದೆ ಅದಕ್ಕೆ ನೀವು ಬದ್ಧವಾಗಿದ್ದೀರಿ ಅಂತ.
ಅಲ್ಲಿ ಕುಂತವ್ರು ನೋಡಿ, ಈಗ ಮಲ್ಗವ್ರೆ, ಈಗ ತುಂಬಾ ಭಕ್ತರುಗಳೆಲ್ಲ ಕುಂತವ್ರೆ.
ಹಾಂ ಹಾಂ
ಇಲ್ಲಿ ಎಲ್ಲೋ ಅಧಿಕಾರಿಗಳು ಇರ್ಬೋದು, ಯಾರೋ ಗಣ್ಯ ವ್ಯಕ್ತಿಗಳಿರ್ಬೋದು, ಯಾರು ಇರ್ಬೋದು, ಎಲ್ಲರೂ ಇದ್ರು ಯಾರಿಗೂ ನಾವು ಇದು ಮಾಡ್ತಾ ಇಲ್ಲ.
ಹ್ಞೂ
ಈಗ ಅವರು ಮುಖ್ಯ, ಅವ್ರು ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ಆಲೆ ಬೆಳಿಗ್ಗೆ ಹೋಗಿ ಒಂದು ಕಾರ್ಯಕ್ರಮ ಮುಗಿಸ್ಕೊ ಬಂದವ್ರೆ, ಇವತ್ತು ಭಾನುವಾರ, ಇವತ್ತು ಇಷ್ಟು ಜನ ಭಕ್ತವ್ರೆ.
ಹೌದಾ?
ಈಗ ತಿರ್ಗಿ ಆಲೆ ಸಾಯಂಕಾಲ ಒಂದು ಕಾರ್ಯಕ್ರಮ ಅದೇ, ಕಾರ್ಯಕ್ರಮಕ್ಕೆ ಹೋಗ್ಬೇಕು.
ಹಾಂ
ತಿರ್ಗಿ ಮತ್ತೆ ಕಾರ್ಯಕ್ರಮ ಮುಗಿಸ್ಕೊ ಬಂದು ನಾಳೆಕ್ಕೆ ಹುಣಸೂರ್ಗೆ ಹೋಗ್ಬೇಕು,
ಹಾಂ ಹಾಂ ನಮ್ಮ ಮೈಸೂರು ಜಿಲ್ಲೆಗೆ ಬರ್ತಾ ಇದ್ದೀರಾ?
ಮೈಸೂರು ಜಿಲ್ಲೆಗೆ. ನಾಳೆ ಮೈಸೂರು ಜಿಲ್ಲೆಗೆ ಬರ್ಬೇಕು, ಹುಣಸೂರ್ಗೆ ಬರ್ಬೇಕು. ಹುಣಸೂರು ಒಂದು ದೇವಸ್ಥಾನದ ಒಂದು ಕಾರ್ಯಕ್ರಮ ಅಲ್ಲಿಗೆ ಬರ್ಬೇಕು.
ಹ್ಞೂ
ಇಲ್ಲಿಂದ ಅಷ್ಟೂರೆಲ್ಲ ದಣಿಸ್ಕೊ ಬರ್ತಾರೆ ಅಂದ್ರೆ ನಾವು ಅವ್ರು ಮುಖ್ಯ.
ಹ್ಞೂ ಹ್ಞೂ
ಅವ್ರ ಮುಖ್ಯ ಅಂದ್ರೆ ಅವ್ರು ಯಾವಾಗ ಹೇಳ್ತಾರೆ, ಅವ್ರು ಎದ್ದು ಯಾವಾಗ ಆಶೀರ್ವಾದ ಮಾಡ್ತಾರೆ ಅವ್ರು ಅವಾಗ ಆಶೀರ್ವಾದ ಅಷ್ಟೇ.
ಹ್ಞೂ
ನಾವು ನಾವು ಬಲವಂತದಿಂದ ಹೇಳ್ಸೋದು, ಬಲವಂತದಿಂದ ಆಶೀರ್ವಾದ ಮಾಡಿಸೋದು ಅದು ಯಾವುದು ಇಲ್ಲ.
ಹ್ಞೂ
ಒಳ್ಳೇದಾಯ್ತಾ ಸೇವ್ ಮಾಡಿ, ಬಲವಂತ ಮಾಡೋದೇನೂ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ತಾಯಿ ಬೇಕು, ತಾಯಿ ನನ್ನ ಕ್ಷೇತ್ರದ ನನ್ನ ಭಕ್ತರುಗಳು ನನ್ನ ಬೇಕು, ಭಕ್ತರುಗಳು ನನ್ನ ಆಶೀರ್ವಾದ ಮಾಡ್ಬೇಕು ಅಂದ್ರೆ ಕರ್ಸ್ಕೊಳ್ಳೋಳು ಅವಳು.
ಹ್ಞೂ ಹ್ಞೂ
ನಾವ್ಯಾಕೆ ಅವ್ರಿಗೆ ಒಂದು ಕಣ್ ಕಟ್ಬಿಟ್ಟು ಏನೋ ಒಂದು ಮಾಡ್ಬಿಟ್ಟು ಅವ್ರಿಗೇನೋ ಆಗ್ಬಿಡ್ಲಿ ಅನ್ನೋ ಅವಶ್ಯಕತೆ ಬೇಕಿಲ್ಲ ಇಲ್ಲಿ. ಯಾಕೆಂದ್ರೆ ಯಾವುದೇ ರೀತಿಯಾದಂಥ ಇಲ್ಲಿ ಕಮರ್ಷಿಯಲ್ ಮಾಡ್ತಾನೂ ಇಲ್ಲ.
ನಾನೀಗ ಎಸ್ ಹಾಂ
ಕಮರ್ಷಿಯಲ್ ಮಾಡಿದ್ರೆ ಅದು ಬೇಕಾಗಿತ್ತು ನಮಗೆ, ಕಮರ್ಷಿಯಲ್ ಇಲ್ಲ, ಕಮರ್ಷಿಯಲ್ ಮಾಡ್ತಾನೂ ಇಲ್ಲ, ಅದ್ಯಾಕೆ ಬೇಕು ನಮಗೆ?
ಹಾಂ ಹಾಂ
ಅದರಿಂದ ಅವ್ರಾಗ ಅವ್ರು ಬರ್ಲಿ, ದರ್ಶನ ಮಾಡ್ಲಿ, ತಾಯಿ ಸೇವೆ ಮಾಡ್ಲಿ, ಒಳ್ಳೇದಾಯ್ತಾ ಬಂದು ಸೇವೆ ಮಾಡ್ಲಿ.
ಅಲ್ಲ, ಅಲ್ಲಿ ಒಂದಷ್ಟು ಜನ ಭಕ್ತರು ಹೇಳ್ತಾ ಇದ್ರು ಗುರುಗಳೇ, ನೀವು ಮುಟ್ಟಿಯವ್ರನ್ನ ನೋಡ್ತಾ ಇದ್ರಿ, ಸಾಕಷ್ಟು ಜನ ಹೇಳ್ತಾ ಇದ್ರು ಈಗ ಬಸಪ್ಪನ ಸನ್ನಿಧಾನಕ್ಕೆ ಬಂದು ಅದಾಯ್ತು ಅಂದ್ರೆ ನಮ್ಮೆಲ್ಲ ಯಾವುದೇ ಮಾಟ ಮಂತ್ರ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ವಿ, ಐದು ತಿಂಗಳು ಆರು ತಿಂಗಳು ಹಾಸಿಗೆ ಮೇಲೆ ಮಲಗ್ಬಿಟ್ಟಿದ್ವಿ, ಇಲ್ಲಿ ಬಂದು ಎರಡು ಮೂರು ದಿನಕ್ಕೆ ಅಮೇಸಿಂಗ್ ರಿಸಲ್ಟ್ ಬರ್ತಾ ಇದೆ. ನಿಜವಾಗ್ಲೂ ನಾವು ಅಷ್ಟೊಂದು ಹೈಲಿ ಎಜುಕೇಟೆಡ್ ಆದ್ರೂ ಇಲ್ಲಿ ಪವಾಡನ ನಾವು ನಂಬಕ್ಕೂ ಆಗ್ತಾ ಇಲ್ಲ, ಎಕ್ಸ್ಪ್ರೆಸ್ ಮಾಡೋಕ್ಕೂ ಆಗ್ತಾ ಇಲ್ಲ ಅಂತ. ಅದೇ ಯಾವ ರೀತಿ ಅಂತೇಳಿ
ಅಂದ್ರೆ ಬಸಪ್ಪನಲ್ಲಿ ಶಕ್ತಿ ಇದೆ ಅಂತ ಹೇಳೋದಕ್ಕೆ ಕಾರಣ ಏನು ಅಂದ್ರೆ, ನಮ್ಗಿಲ್ಲಿ
ಹಾಂ
ಇಲ್ಲಿ ನೋಡಿ, ಇದು ಇದು ನಾವ್ ಯಾಕೆ ಎಲ್ರೂ ಭಕ್ತರುಗಳಿಗೆ ಹೇಳೋದು ಒಂದೇ ಒಂದು ಉದ್ದೇಶ ಅಂದ್ರೆ, ಬಾಲ ಮುಟ್ಟಿ ಬಾಲ ಮುಟ್ಟಿ ಬಾಲ ಮುಟ್ಟಿ ಅಂತ ನಾವ್ ಹೇಳ್ತೀವಿ.
ಹಾಂ ಹಾಂ ಹ್ಞೂ
ಇಲ್ಲಿ ಏನ್ ಮಾಡ್ತಾರೆ, ಯಾರು ಬಾಲ ಮುಟ್ಟಲ್ಲ. ನಾವ್ ಮುಖ ಮುಟ್ಬಿಟ್ರೆ ನಮ್ಗೆ ತಾಯಿ ಒಳ್ಳೆ ಮುಖ ಮುಟ್ಬಿಟ್ರೆ ತಾಯಿ ಒಳ್ಳೇದ್ ಮಾಡ್ಬಿಡ್ತಾರೆ ಅಂತ ಹೇಳ್ತಾರೆ.
ಅಲ್ಲೇ ನಿಲ್ಸು ನಿಲ್ಸು, ಕೆಳಗಡೆ ಕೆಳಗಡೆ. ಹ್ಞೂ ನಿಲ್ಸು.
ಇಲ್ಲಿ ಮುಖ ಅಲ್ಲ, ಇದು ನೋಡಿ ಕ್ಲೀನ್ ಆಗಿ ನಾವ್ ಅರ್ಥ ಮಾಡ್ಕೋಬೇಕು. ನಾಗರ ಎಡೆ, ನಮ್ಮಲ್ಲಿ ನಾಗನ್ಗೆ ತುಂಬಾ ಪ್ರಾಮುಖ್ಯತೆ ಕೊಡುವಂಥದ್ದು.
ಹ್ಞೂ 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 ಹ್ಞೂ
ಇಲ್ಲಿ ನಾಗರ ಎಡೆ ಹೆಂಗ್ ಕಾಣಿಸ್ತದೆ, ಇಲ್ಲೂ ಹಂಗ್ ಕಾಣಿಸ್ತದೆ ನೋಡಿ. ಸರ್ಪ ಯಾವ ರೀತಿ ಕಾಣಿಸ್ತದೆ, ಸರ್ಪ ಕಾಣೋ ಆಕಾರ, ಇದು ಸರ್ಪನ ಒಂದು ಬಾಲ ಅಂತ ಹೇಳ್ತೀವಿ.
ಹಾಂ ಹಾಂ
ಇಲ್ಲಿ ಇದು ಪೂರ್ತಿ ನಾಗಂತರ ಯಾವ ರೀತಿ ಮೂಡ್ತಾ ಇದೆ ನೋಡಿ. ಇದು ಮೇನ್ ಮುಖ್ಯವಾಗಿರೋದು. ನಾವು ಬಾಲ ಮುಟ್ಟಿ ಅಂತ ಹೇಳೋದು, ನೀವು ಮುಖ ಮುಟ್ಟಿದ್ರೆ ದೇವರ ಬಸವಣ್ಣನ ಆಶೀರ್ವಾದ, ದೇವಿ ಆಶೀರ್ವಾದ ಸಿಗ್ತದಲ್ಲ. ಇಲ್ಲಿರೋದು ಇದು ಮುಟ್ಟಬೇಕು, ಇದು ಮುಟ್ಟಿ ನಮ್ಮ ಮನೆಯ ಇಲ್ಲಿ ಕೊಡ್ಬೇಕು. ನಾನು ಪ್ರತಿನಿತ್ಯ ಬಂದ್ರು ನಾನು ಸುಧಾ ಮುಟ್ಟದೆ ಇಲ್ಲಿ ನೋಡಿ, ಯಾವುದೇ ಬೇಕಾದ್ರೆ ಚೆಕ್ ಮಾಡ್ಬೋದು. ಇಲ್ಲಿ ನಾಗ ನಾಗನ್ಗೂ ಈ ಬಾಲಕ್ಕೂ ನೋಡಿ, ಮುಟ್ಟು ನೋಡಿ ಬೇಕಾದ್ರೆ ಪರಿಪೂರ್ಣ ಕಾಣಿಸ್ತದೆ. ಇಲ್ಲಿ
ಹ್ಞೂ ಹ್ಞೂ ಅಂದ್ರೆ ಗುರುಗಳೇ ಬೇರೆ ಹಸುಗಳಿಗೆ ಎತ್ತುಗಳಿಗೆ ಈ ಥರ ಇರಲ್ಲ.
ನಾಗರ ಸೆಡೆ ಹೆಂಗ್ ಬರ್ತದೆ, ಬರಲ್ತು, ಎಷ್ಟೋ ಎಷ್ಟೋ ಬರಲ್ಲ. ಯಾವುದು ದೈವ ಸಂಕಲ್ಪ ದೈವ ಇರ್ತದೋ ಅಂತ್ಯದಕ್ಕೆ ಮಾತ್ರ ಬರುವಂಥದ್ದು. ನೋಡಿ ಬೇಕಾರೆ ಈಗ ಬಾಲ ಮುಟ್ಟಿದ ತಕ್ಷಣ ಮೇಕೆದ್ ಬಿಡ್ಬೇಕು.
ಹ್ಞೂ ಹಾಂ ಹಾಂ
ಎಷ್ಟೋ ಬಾಲ ಮುಟ್ಟಿದ್ರು ಹೇಳ್ತಾ ಇಲ್ಲ ಅಂದ್ರೆ ಬಾ ವಿದ್ಯೆ ಕಲ್ಸಿ ಬುದ್ಧಿ ಕಲಿಸ್ತೀವಿ ಅಂದ್ರೆ ಬಾಲ ಮುಟ್ಟಿದ ತಕ್ಷಣ ಎದ್ ಬಿಡ್ಬೇಕು.
ಹೇಳ್ಬೇಕು. ಹಾಂ ಹಾಂ
ಈ ತರ ಈ ತರ ಇರೋದ್ರಿಂದ ಅದರಿಂದ ಇಲ್ಲಿ ಇದು ಇದು ಮೇನ್ ಶಕ್ತಿ ಇರೋದು.
ಹಾಂ ಹ್ಞೂ
ಈ ಶಕ್ತಿ ಎಲ್ಲಿರ್ತದೋ ಈ ಶಕ್ತಿ ಮೈಗರಿಯುವಂಥದ್ದು, ಇಲ್ಲಿಂದ ಹರಿಯುವಂಥದ್ದು ಇದು ಮೇನ್.
ಹ್ಞೂ ಹ್ಞೂ ಇಲ್ಲಿಂದ. ಹ್ಞೂ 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 ಹ್ಞೂ
ಅದಕ್ಕೆ ನಾವೆಲ್ರಿಗೂ ಹೇಳೋದು ಭಕ್ತರುಗಳಿಗೆ, ಬಂದ್ ಬಾಲ ಮುಟ್ಟಿ ಮುಖ ಮುಟ್ಟಕ್ ಹೋಗ್ಬೇಡಿ. ಮುಖ ಮುಟ್ಟೋರು ಏನೂ ಇಲ್ಲ, ಬಾಲ ಮುಟ್ಟಿ, ಬಾಲದಲ್ಲಿರೋದು ಶಕ್ತಿ ಅಂತ ಹೇಳಿ ಅವ್ರಿಗೆ ನಾಗನೇ ಇಲ್ಲಿ ವಾಸ ಮಾಡ್ತಾ ಇರ್ತಾನೆ ಅನ್ನೋದು.
ಹ್ಞೂ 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 ಅಂದರೆ ಸಾಕ್ಷಾತ್ ನಾಗದೇವತೆಯಲ್ಲಿ ನೆಲೆಸಿರ್ತಾಳೆ ಹಾಂ
ಲಕ್ಷ್ಮಿಯ ಕೃಪಾ ಕಟಾಕ್ಷ ಇಲ್ಲಿ ಅಡಕವಾಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ರೋಗ ರುಜಿನಗಳು, ಹಣಕಾಸಿನ ಸಮಸ್ಯೆ ಸಮಸ್ಯೆ ಬಂದಂತವ್ರಿಗೆ ಇದು ಮುಟ್ಟಿ ಇಲ್ಲಿ ನಮಸ್ಕಾರ ಮಾಡಿದಾಗ ಅವ್ರಿಗೆ ದಾರಿ ಸಿಕ್ಕಕ್ ಸಾಧ್ಯ.
ಹ್ಞೂ ಹ್ಞೂ
ಅದರಿಂದ ಇಲ್ಲಿ ನೋಡಿ, ಯಾರೇ ಬೇಕಾದ್ರೆ ಚೆಕ್ ಮಾಡ್ಬೋದು. ಇದು ಸೆಡೆ, ಇದು ಮೇಲ್ಗಡೆದು, ಇವು ಆ ಕಡೆ ಈ ಕಡೆ ಇದು ಬರೋದು, ಉಬ್ಬು ಬರೋದು, ಇದೆಲ್ಲ ಪ್ರತಿಯೊಂದು ಕಾಣಿಸ್ತದೆ ನೋಡಿ.
ಹ್ಞೂ
ಒಳಗಡೆ ಇದು ಒಂಥರ ಯು ಆಕಾರದಲ್ಲಿ ಬರ್ತದೆ ನಾಗನಿಗೆ.
ಹೌದು ಹೌದು ಹೌದು.
ಇಲ್ಲಿ ಈ ತರ ಯು ಆಕಾರದಲ್ಲಿ ಬರೋದು, ಇಲ್ಲಿ ಅಗ್ಲ ಬರ್ತದೆ, ಇಲ್ಲಿ ಹೋಯ್ತಾ ಹೋಯ್ತಾ ತುಂಡ ಬರ್ತದೆ, ಈ ತರ ಬರುವಂಥದ್ದು. ಇದು ಹೋಯ್ತಾ ಮುಂದೆ ಸೆಡೆ, ದೊಡ್ಡದಾಗಿ ಅಗ್ಲ ಕಾಣಿಸ್ತದೆ ಸೆಡೆ, ಇದೆಲ್ಲ ಬರ್ತದೆ. ಪರಿಪೂರ್ಣ ಅರ್ಥ ಮಾಡ್ಕೊಂಡ್ರೆ ಅದು ಗೊತ್ತಾಗ್ತದೆ. ಇದು ಮೇನ್ ಬಸವಪ್ಪನಿಗೆ
ಅಂದ್ರೆ ನೀವು ಹೇಳ್ತಾ ಇರೋ ಅರ್ಥ ಯಾರು ಯಾರು ಅವ್ರ ಮನೇಲಿ ಇರೋ ಬಸಪ್ಪಗಳೆಲ್ಲ ದೈವ ಸಂಭೂತ ಬಸಪ್ಪಗಳಾಗಲ್ಲ, ಪವಾಡ ಬಸವ ಬಸಪ್ಪಗಳಾಗಕ್ ಚಾನ್ಸೇ ಇಲ್ಲ.
ಆಗಲ್ಲ, ಎಲ್ಲ ಆಗಲ್ಲ. ಈಗ ಎಲ್ಲಾರ ಮನೇಲೂ ಒಬ್ರು ಸ್ವಾಮೀಜಿ ಮಾಡ್ಬೇಕು ಅಂದ್ರೆ ಒಂದ್ ಮನೇಲಿ ಒಂದ್ ಹತ್ತು ಜನ ಇರ್ತಾರೆ. ಹತ್ತು ಜನನು ಸ್ವಾಮೀಜಿ ಆಗಲ್ಲ, ಒಬ್ಬನೇ ಒಬ್ರು ಸ್ವಾಮೀಜಿ ಆಗಕ್ ಸಾಧ್ಯ ಆಗಿರೋದು.
ಅದೇ ಇಲ್ಲಿನ ವಿಶೇಷತೆ.
ಅಲ್ಲಿ ವಿಶೇಷತೆ ಅಷ್ಟೇ.
ಓಕೆ ಓಕೆ.
ಹತ್ತು ಜನ ಒಬ್ಬರೇ ತಾಯಿ ಮಕ್ಕಳಾಗಿರ್ತಾರೆ.
ಹ್ಞೂ
ಒಬ್ಬರೇ ತಾಯಿ ಮಕ್ಕಳಾಗಿರ್ಬೇಕಾದ್ರೆ ಎಲ್ಲರೂ ಆಗಿರ್ಬೇಕಲ್ಲ. ಹತ್ತು ಜನ ಇರೋ ಹತ್ತು ಜನನೂ ಆಗಿರಲ್ವಲ್ಲ.
ಹ್ಞೂ ಹ್ಞೂ
ಸ್ವಾಮೀಜಿ ಆಗಕ್ಕೆ. ಅದ್ರಲ್ಲಿ ಯಾರು ಒಬ್ರು ತಾನೆ, ಯಾರು I A S officer ಅಂದ್ರೆ ನಾಲ್ಕು ಜನ ಮಕ್ಕಳು ನಾಲ್ಕು ಜನ I A S officer ಆಗಲ್ಲ, ಒಬ್ರಿಗೆ ಮಾತ್ರ I A S officer ಆಗಕ್ಕೆ ಸಾಧ್ಯ.
ಹಾ.
ಹಾಗೆ ಎಲ್ರಿಗೂ ಯಾರೆಲ್ಲ ಕಳೆ ಇರ್ತದೆ, ಯಾರೆಲ್ಲ ದೈವ ಇರ್ತದೆ ಅದು ಮಾತ್ರ ಆಗಕ್ಕೆ ಸಾಧ್ಯ.
ನನಗೊಂದು ಕ್ಯೂರಿಯಾಸಿಟಿ ಇದೆ ಗುರುಗಳೇ, ಇಲ್ಲಿ ಈ ಬಸಪ್ಪನಿಗೆ ಆಹಾರ ಪದ್ಧತಿ ಏನು? ಯಾಕಂದ್ರೆ ನಮ್ಮ ಹಳ್ಳಿ ಕಡೆ ಏನ್ ಮಾಡ್ತೀವಿ, ಒಂದಷ್ಟು ಗೊನೆ ಗೊನೆ ಬಾಳೆಹಣ್ಣುಗಳು ಕೊಡೋದು, ಬೆಲ್ಲ ಕೊಡೋದು, ಅಕ್ಕಿ ಕೊಡೋದೆಲ್ಲ ಮಾಡ್ತೀವಿ. ಈ ಬಸಪ್ಪನಿಗೆ ಭಕ್ತರೆಲ್ಲ ಹ್ಮ್
ಏನು ಇಲ್ಲ, ನೋಡ್ಬೋದು. ನಮ್ಮ ನಾರ್ಮಲ್ ಬಸಪ್ಪನ ನಾರ್ಮಲ್ ನಮ್ಮ ಮನೇಲಿ ಸಾಕುವಂತ ಗೋವುಗಳಿಗೆ ದನಗಳಿಗೆ ಏನ್ ಕೊಡ್ತೀವೋ ಅದೇ ಆಹಾರ ಇದಕ್ಕೆ, ಅದೇ ಆಹಾರ ಹುಲ್ಲು ಮತ್ತೆ ತಿಂಡಿ, ಹಿಂಡಿ ಮತ್ತೆ ಅದು ಕೊಡೋ ಕೊಡುವಂಥದ್ದು ಅಷ್ಟೇ ಹೊರತು ಬೇರೆ ಏನೂ ಇಲ್ಲ.
ಹ್ಮ್ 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 ಸೇಬು, ಡ್ರೈ ಫ್ರೂಟ್ಸು.
ಇಲ್ಲಿ ಡ್ರೈ ಫ್ರೂಟ್ಸು ಸೇಬಣ್ಣು ಕೊಡ್ತೀವಿ, ಡ್ರೈ ಫ್ರೂಟ್ಸ್ ಕೊಡ್ತೀವಿ, ಆ ಥರ ಇರುವಂಥದ್ದು.
ಹಾ ಹಾ ಹ್ಮ್ ಹ್ಮ್
ಮತ್ತೆ ಮಾಮೂಲಿ ತಿಂಡಿ ಏನು ಕೊಡ್ತೀವಿ ಅದೇ ತಿಂಡಿ ಕೊಡುವಂಥದ್ದು. ಬಾಳೆಹಣ್ಣು ಮಾತ್ರ ಕೊಡ್ಸಲ್ಲ. ಬಾಳೆಹಣ್ಣು ಕೊಟ್ಟರೆ ಸ್ವಲ್ಪ ಆರೋಗ್ಯಕ್ಕೆ ತೊಂದರೆ ಆಗ್ತದೆ, ಮೈಲೆಲ್ಲ ಗಂಟು ಬರ್ತದೆ ಅಂತ ಬಾಳೆಹಣ್ಣು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಗುರುಗಳ ಮಾತು. ಯಾಕಂದ್ರೆ varthur santhosh ಒಬ್ಬ ರೈತ, ಹಳ್ಳಿಕಾರು ಅನ್ನೋ ಒಂದು ನಮ್ಮ ಕರ್ನಾಟಕದ ತಳಿಯನ್ನ ಉಳಿಸ್ಬೇಕು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದರ ಖ್ಯಾತಿಯನ್ನ ಪಸರಿಸ್ಬೇಕು ಅಂತೇಳಿ ಸಾಕಷ್ಟು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ ಬಿಗ್ ಬಾಸ್ ಹೋಗೋದ್ಕಿಂತ ಮುಂಚೆ ಮತ್ತೆ ಬಿಗ್ ಬಾಸ್ ನಲ್ಲಿ ಅವರು ಸಾಧನೆ ಮಾಡಿದ ಬಳಿಕ ನೇರವಾಗಿ ಬಂದಿದ್ದು ಈ ಒಂದು ಪವಾಡ ಬಸಪ್ಪನ ಸನ್ನಿಧಾನಕ್ಕೆ. ನೇರವಾಗಿ ವಿನಮ್ರವಾಗಿ ಈ ಒಂದು ಪವಾಡ ಬಸಪ್ಪನ ಆಶೀರ್ವಾದವನ್ನ ಪಡ್ಕೊಂಡು ಇಲ್ಲಿಂದ ಹೋಗ್ತಾರೆ. ಅವರು ಕೂಡ ಸ್ಟೇಟ್ಮೆಂಟ್ ಅನ್ನು ಕೂಡ ಮಾಡ್ತಾರೆ. ಅಂದ್ರೆ ಈ ಒಂದು ಪವಾಡಗಳನ್ನ ನಡೆಸ್ತಿರ್ತಕ್ಕಂಥ ಬಸಪ್ಪನನ್ನ ಅವರ ಊರಿಂದ ತಂದು ಗುರುಗಳಿಗೆ ಕೊಟ್ಟಿದ್ದಾರೆ. ಅಂದ್ರೆ ಆ ಒಂದು ವ್ಯಕ್ತಿಗೆ ಈ ಒಂದು ಬಸಪ್ಪನ ಮೇಲೆ ಇರ್ತಕ್ಕಂಥ ಪ್ರೀತಿ ಗೌರವ ಎಷ್ಟಿದೆ ಅನ್ನೋದಕ್ಕೆ varthur santhosh ಕಾರಣ ಆಗ್ತಾರೆ. ಗುರುಗಳು ಹೇಳುವಂತೆ ಎಲ್ಲರೂ ಕೂಡ ಎಲ್ಲರ ಮನೆಯಲ್ಲೂ ಕೂಡ basappa ಇದ್ದಾರೆ. ನಿಜವಾಗ್ಲೂ ಅಲ್ಲೂ ದೈವ ಸಂಭೂತ ಆ ಒಂದು ಘಟನೆಗಳು ನಡಿಬೋದು. ಇಲ್ಲಿ ಇರ್ತಕ್ಕಂಥ ಗೌಡಗೆರೆ ಈ ಒಂದು ಬಸಪ್ಪನ ವಿಶೇಷತೆ ಏನು ಅಂತೇಳಿ good news Kannada ವಾಹಿನಿಗೆ ಅವರು ಎಕ್ಸ್ಕ್ಲೂಸಿವ್ ಆಗಿ ಡೀಟೇಲ್ ಮಾಡಿದ್ದಾರೆ. ಅಂದ್ರೆ ಪವಾಡ ಬಸಪ್ಪನ ಒಂದು ಬಾಲ ಏನಿದೆ, ಆ ಬಾಲದಲ್ಲಿ ಸಾಕ್ಷಾತ್ ನಾಗದೇವತೆ ನೆಲೆಸಿದ್ದಾಳೆ. ಈ ಒಂದು ನಾಗದೇವತೆ ನೆಲೆಸಿರ್ತಕ್ಕಂಥ ಪವಾಡ ಬಸಪ್ಪನ ಒಂದು ಬಾಲವನ್ನ ನಾವು ಸ್ಪರ್ಶ ಮಾಡಿ ನಮ್ಮ ಇಷ್ಟಾರ್ಥಗಳನ್ನ ಬೇಡ್ಕೊಂಡ್ರೆ ಖಂಡಿತ basappa ನೆರವೇರಿಸ್ತಾರೆ. ಇಲ್ಲಿಂದ ಅವನ ಆ ಮುಂಭಾಗದ ಒಂದು ಮೂತಿ ಏನಿದೆ ಇಲ್ಲಿವರೆಗೂ ಕೂಡ ಒಂದು ರೀತಿಯ ವೈಬ್ರೇಷನ್ ಪಾಸ್ ಆಗುತ್ತೆ ಅನ್ನೋದನ್ನ ಅವರು ಎಕ್ಸ್ಕ್ಲೂಸಿವ್ ಆಗಿ ವಿಡಿಯೋ ಲೈನಲ್ಲಿ ಲೈವ್ ನಲ್ಲಿ ತೋರಿಸಿರ್ತಕ್ಕಂಥದ್ದು. ಯಾವುದೇ ವ್ಯಕ್ತಿಗಳು ಇಲ್ಲಿಗೆ ಬಂದಂತ ಸಂದರ್ಭದಲ್ಲಿ ಪವಾಡ ಬಸಪ್ಪನ ಪಾದವನ್ನ ಸ್ಪರ್ಶ ಮಾಡೋದು ಒಂದು ಭಾಗ ಆದ್ರೆ, ಪವಾಡ ಬಸಪ್ಪನ ಬಾಲವನ್ನ ಸ್ಪರ್ಶವನ್ನ ಮಾಡಿದ್ರೆ ಇಲ್ಲಿ ತಾಯಿ ನಾಗದೇವತೆ ನೆಲೆಸಿರ್ತಕ್ಕಂಥ ಒಂದು ಆಶೀರ್ವಾದ ಸಿಗುತ್ತೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ ರಾಘವೇಂದ್ರ, good news Kannada, Gowdagere.